Hi everyone, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ಇದೇ ಮಾರ್ಚ್ ಒಂಬತ್ತನೇ ತಾರೀಕು ದುಬೈನ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ಸೊ ಈ ಮ್ಯಾಚ್ನಲ್ಲಿ ಭಾರತ ಹಾಗೆ ನ್ಯೂಜಿಲೆಂಡ್ ಮುಖಾಮುಖಿ ಆಗ್ತಾ ಇರೋದ್ರಿಂದ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದ್ರ ಬಗ್ಗೆ ತುಂಬಾನೇ ಲೆಕ್ಕಾಚಾರ ಈಗಾಗಲೇ ಶುರುವಾಗ್ಬಿಟ್ಟಿದೆ. ಸೊ ಈ ಸಲ ಎರಡೂ ತಂಡಗಳ ನಡುವಿನ ಎರಡನೇ ಹಣಾಹಣಿ ಇದು ಅಂತ ಹೇಳ್ಬೋದು. ಇದಕ್ಕೂ ಮೊದಲು ಅಂದ್ರೆ ಈ ಎರಡೂ ತಂಡಗಳ ನಡುವೆ ಗ್ರೂಪ್ ಹಂತದ ಕೊನೆ ಪಂದ್ಯ ಕೂಡ ನಡೆದಿತ್ತು. ಅದರಲ್ಲಿ ಭಾರತ ಗೆದ್ದಿತ್ತು. ಅಷ್ಟಾದ್ರೂ ಈ ಪಂದ್ಯದಲ್ಲಿ ಎರಡೂ ತಂಡಗಳ ಮೇಲೆ ಗೆಲ್ಲಲೇಬೇಕಾದ ಒಂದಷ್ಟು ಪ್ರೆಷರ್ ಅಂತೂ ಇದ್ದೇ ಇದೆ. ಆದ್ರೆ ಇದರ ಹೊರತಾಗಿನೂ ನಾನಾ ಕಾರಣಗಳಿಂದ ಪಂದ್ಯ ಏನಾದ್ರೂ ರದ್ದಾಗ್ಬಿಟ್ರೆ ಯಾವ ತಂಡ ಚಾಂಪಿಯನ್ ಆಗುತ್ತೆ ಅನ್ನೋ ಪ್ರಶ್ನೆ ಅಭಿಮಾನಿಗಳ ಮನದಲ್ಲಿ ಕಾಡ್ತಾ ಇದೆ. ಅದಕ್ಕೆಲ್ಲ ಉತ್ತರ ಏನು ಅಂತಂದ್ರೆ, ಅಂದ್ರೆ ಫೈನಲ್ ಏನಾದ್ರೂ ರದ್ದಾಗ್ಬಿಟ್ರೆ ಯಾರ್ ಚಾಂಪಿಯನ್ ಅನ್ನೋ ಪ್ರಶ್ನೆಗೆ ಉತ್ತರ ಈ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇಲ್ಲಿ ತನಕ ಮೂರು ಪಂದ್ಯಗಳು ಮಳೆಯಿಂದ ರದ್ದಾಗಿದೆ. ಆದ್ರೆ ನಾಕೌಟ್ ಪಂದ್ಯಗಳಿಗಾಗೇನೆ I C C ಕೆಲವೊಂದು ಬೇರೆ ಬೇರೆಯಾದಂತಹ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಸೊ ಈ ಸಲ I C C ಎರಡೂ ಸೆಮಿಫೈನಲ್ ಪಂದ್ಯಗಳಿಗೆ ಮೀಸಲು ದಿನವನ್ನ ನಿಗದಿಪಡಿಸಿತ್ತು. ಅದ್ರ ಹಾಗೆ ಫೈನಲ್ ಪಂದ್ಯಕ್ಕೂ ಕೂಡ ಮೀಸಲು ದಿನ ಅನ್ನೋದಿದೆ. ಅಂದ್ರೆ ಈ ಪಂದ್ಯ ಏನಾದ್ರೂ ಮಾರ್ಚ್ ಒಂಬತ್ತಕ್ಕೆ ನಡೀದೆ ಹೋದ್ರೆ ಈ ಪಂದ್ಯವನ್ನ ಮಾರ್ಚ್ ಹತ್ತನೇ ತಾರೀಕು ಕೂಡ ನಡೆಸಲಾಗತ್ತೆ. ಆದ್ರೆ ನಿಗದಿತ ದಿನಾಂಕದಂದು ಆಟವನ್ನ ಮುಗಿಸೋದಕ್ಕೆ ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡಲಾಗತ್ತೆ. ಇದೇನಾದ್ರೂ ಸಾಧ್ಯ ಆಗದೆ ಇದ್ರೆ ಮೀಸಲು ದಿನ ಈ ಪಂದ್ಯವನ್ನ ಶುರು ಮಾಡ್ತಾರೆ. ಇನ್ನು ಈ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಯಾವಾಗ್ಲಾದ್ರೂ ಕ್ಯಾನ್ಸಲ್ ಆಗಿದ್ಯಾ ಅನ್ನೋದಕ್ಕೆ ಉತ್ತರ ಏನಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶುರುವಾದಂತಹ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇಲ್ಲಿ ತನಕ ಒಂದು ಸಲ ಮಾತ್ರ ಫೈನಲ್ ಪಂದ್ಯವನ್ನ ಕ್ಯಾನ್ಸಲ್ ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ಭಾರತ ಹಾಗೆ ಆತಿಥೇಯ ಶ್ರೀಲಂಕಾ ನಡುವೆ ಆಗ್ಬೇಕಾಗಿತ್ತು. ಆದ್ರೆ ಮಳೆಯಿಂದ ಆ ಪಂದ್ಯವನ್ನ ಆಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಹೀಗಾಗಿ ಈ ಟ್ರೋಫಿಯನ್ನ ಎರಡೂ ತಂಡಗಳು ಶೇರ್ ಮಾಡಿಕೊಂಡ್ವು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಶುರುವಾಗಿದ್ದು, ಇದನ್ನ ಶುರುವಿನಲ್ಲೇ ಐಸಿಸಿ ನಾಕೌಟ್ ಟ್ರೋಫಿ ಅಂತ ಕರೀತಾ ಇತ್ತು. ಎರಡ್ ಸಾವಿರದ ಇಸ್ವಿಯಲ್ಲಿ ಕೀನ್ಯಾ ಈ ಟೂರ್ನಿಯನ್ನ ಆಯೋಜಿಸಿತ್ತು. ನಂತರ ಭಾರತ ಹಾಗೆ ನ್ಯೂಜಿಲೆಂಡ್ ನಡುವೆ ಪ್ರಶಸ್ತಿಗಾಗಿ ಹೋರಾಟ ನಡೆಯಿತು. ನೈರೋಬಿಯಾದಲ್ಲಿ ನಡೆದಿದ್ದಂತಹ ಫೈನಲ್ ಹಣಾಹಣಿಯಲ್ಲಿ ಭಾರತವನ್ನ ಮಣಿಸಿ ನ್ಯೂಜಿಲೆಂಡ್ ಪ್ರಶಸ್ತಿಯನ್ನ ಎತ್ತಿ ಹಿಡಿದಿತ್ತು. ಮೊದಲು ಬ್ಯಾಟ್ ಮಾಡಿದಂತಹ ಭಾರತ ಸೌರವ್ ಗಂಗೂಲಿ ಅವರ ನೂರ ಹದಿನೇಳು ರನ್ಗಳ ನೆರವಿನಿಂದ ಇನ್ನೂರ ಅರವತ್ನಾಲ್ಕು ರನ್ಗಳ ಬೃಹತ್ ಮೊತ್ತವನ್ನ ಪೇರಿಸಿತ್ತು. ನಂತರ ಚೇಸಿಂಗ್ ಶುರು ಮಾಡಿದ ನ್ಯೂಜಿಲೆಂಡ್ ನೂರ ಮೂವತ್ತೆರಡು ರನ್ಗಳಿಗೆ ಐದು ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ಆದ್ರೆ ಕ್ರಿಸ್ ಕೈನ್ಸ್ ಶತಕದ ನೆರವಿನಿಂದ ಇನ್ನೂ ಎರಡು ಎಸೆತ ಬಾಕಿ ಇರುವಾಗ್ಲೇ ಕಿವೀಸ್ ಈ ಪಂದ್ಯವನ್ನ ಗೆದ್ಕೊಳ್ತು.
ಇದು ನ್ಯೂಜಿಲೆಂಡ್ನ ಮೊದಲ ಐಸಿಸಿ ಟ್ರೋಫಿ ಆಗಿತ್ತು. ಇನ್ನು ಟೆಸ್ಟ್ ಚಾಂಪಿಯನ್ಶಿಪ್ ಅನ್ನ ಕೂಡ ಕಿವೀಸ್ ಗೆದ್ಕೊಂಡಿತ್ತು. ಐಸಿಸಿ ಟೂರ್ನಿಗಳ ಫೈನಲ್ ಪಂದ್ಯದಲ್ಲಿ ಭಾರತ ಹಾಗೆ ನ್ಯೂಜಿಲೆಂಡ್ ಎರಡು ಸಲ ಮುಖಾಮುಖಿಯಾಗಿರೋದು. ನ್ಯೂಜಿಲೆಂಡ್ ಎರಡನೇ ಸಲ ಕೂಡ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನ ಫೈನಲ್ ಪಂದ್ಯ ಈ ಎರಡೂ ತಂಡಗಳ ನಡುವೆ ಆಗಿತ್ತು. ಸೌತ್ ಹ್ಯಾಂಪ್ಟನ್ನ ರೋಸ್ ಬೌಲ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ ಭಾರತ ಇನ್ನೂರ ಹದಿನೇಳು ರನ್ಗಳನ್ನ ಮಾತ್ರ ಗಳಿಸೋದಕ್ಕಾಗಿದ್ದು, ಸೊ ನ್ಯೂಜಿಲೆಂಡ್ ಇನ್ನೂರ ನಲವತ್ತೊಂಬತ್ತು ರನ್ ಅನ್ನ ಗಳಿಸಿತ್ತು. ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತದ ಬ್ಯಾಟಿಂಗ್ ಕೇವಲ ನೂರ ಎಪ್ಪತ್ತು ರನ್ಗಳಿಗೆ ಸೀಮಿತವಾಗ್ಬಿಡ್ತು. ನಂತರ ಈ ಗುರಿಯನ್ನ ಚೇಸ್ ಮಾಡಿದ್ದ ಕಿವೀಸ್ ಎರಡೂ ವಿಕೆಟ್ಗಳಿಗೆ ನೂರ ನಲವತ್ತು ರನ್ ಗಳಿಸುವ ಮೂಲಕ ಈ ಪಂದ್ಯವನ್ನ ಗೆದ್ದು ಪ್ರಶಸ್ತಿಯನ್ನ ತನ್ನದಾಗಿಸ್ಕೊಳ್ತು. ಈಗ ಮತ್ತೆ ನ್ಯೂಜಿಲೆಂಡ್ ಮುಂದೆ ಮುಖಾಮುಖಿ ಆಗ್ತಾ ಇರೋದ್ರಿಂದ ಭಾರತ ತಂಡಕ್ಕೆ ಒಂದ್ ರೀತಿ ಹಿನ್ನಡೆ ಆಗ್ಬಹುದು ಅನ್ನೋ ಆತಂಕ ಇದೆ. ಯಾಕೆಂದ್ರೆ ಈ ಹಿಂದಿನ ರೆಕಾರ್ಡ್ಸ್ ಅನ್ನ ನೋಡಿದ್ರೆ ಒಟ್ಟಾರೆಯಾಗಿ ಐಸಿಸಿ ಟೂರ್ನಿಗಳ ಫೈನಲ್ ಪಂದ್ಯದಲ್ಲಿ ಎರಡು ಸಲ ಭಾರತ ಹಾಗೆ ನ್ಯೂಜಿಲೆಂಡ್ ತಂಡ ಕಾದಾಟ ನಡೆಸಿರೋದು. ಆದ್ರೆ ಈ ಎರಡೂ ಹಣಾಹಣಿಗಳಲ್ಲೂ ಕೂಡ ಭಾರತವನ್ನ ಕಿವೀಸ್ ಸೋಲ್ಸಿ ಚಾಂಪಿಯನ್ ಆಗ್ಬಿಟ್ಟಿತ್ತು. ಹಾಗಾಗಿ ಈ ಮಾರ್ಚ್ ಒಂಬತ್ತಕ್ಕೆ ನಡೆಯುವಂತ ಫೈನಲ್ ನಲ್ಲಿ ಭಾರತದ ಎದುರು ಮುಖಾಮುಖಿ ದಾಖಲೆ ಆಧಾರದ ಮೇಲೆ ನ್ಯೂಜಿಲೆಂಡ್ ತಂಡ ಮುನ್ನಡೆಯನ್ನ ಪಡೆದುಕೊಂಡಿದೆ. ಆದ್ರೆ ಲೀಗ್ ಹಂತದ ಕೊನೆ ಪಂದ್ಯದಲ್ಲಿ ಕಿವೀಸ್ ತಂಡವನ್ನ ಭಾರತ ನಲವತ್ನಾಲ್ಕು ರನ್ಗಳಿಂದ ಗೆದ್ದಿತ್ತು. ಈಗ ವಾಪಸ್ ಲಯವನ್ನ ಹಾಗೆ ಕಂಟಿನ್ಯೂ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಸೆಮಿಫೈನಲ್ ಪಂದ್ಯದಲ್ಲಿ ಪ್ರಬಲ ಆಸ್ಟ್ರೇಲಿಯಾ ವಿರುದ್ಧ ಭಾರತ ಭರ್ಜರಿ ಜಯವನ್ನ ಗಳಿಸಿದೆ. ಸೊ ಫೈನಲ್ಗೆ ಲಗ್ಗೆ ಇಟ್ಟಿರೋದು. ದುಬೈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವನ್ನ ನಾಲ್ಕು ವಿಕೆಟ್ಗಳ ಅಂತರದಲ್ಲಿ ಮಣಿಸಿ ಈಗ ಭಾರತ ಫೈನಲ್ಗೆ ಬಂದಿದೆ. ಭಾರತದ ಈ ಮಹತ್ತರ ಗೆಲುವಿನ ಹಿಂದೆ ತಂಡದ ನಾಯಕ ರೋಹಿತ್ ಶರ್ಮಾ ಅವರ ಮಾಸ್ಟರ್ ಮೈಂಡ್ ಹೇಗೆ ಕೆಲಸ ಮಾಡಿದೆ ಅನ್ನೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು. ಯಾಕಂದ್ರೆ ಈ ಪಂದ್ಯದ ಗೆಲುವಿಗೆ ಅನೇಕ ಕಾರಣಗಳನ್ನ ಹೇಳ್ಬೋದು. ಭಾರತೀಯ ಬೌಲರ್ಗಳ ಸಾಂಘಿಕ ಪ್ರದರ್ಶನ, Virat Kohli, ಶ್ರೇಯಸ್ ಅಯ್ಯರ್, ಕೆ ಎಲ್ ರಾಹುಲ್, ಹಾರ್ದಿಕ್ ಪಾಂಡ್ಯ ಅವರ ಸ್ಫೋಟಕ ಬ್ಯಾಟಿಂಗ್ ಈ ತಂಡದ ಗೆಲುವಿಗೆ ಕಾರಣ ಆಯಿತು. ಇದರ ಜೊತೆಗೆ ತಂಡದ ಸಾರಥಿ ರೋಹಿತ್ ಶರ್ಮಾ ಮಾಡಿದಂತಹ ಒಂದು ಗೇಮ್ ಪ್ಲಾನ್ ಕೂಡ ಇಲ್ಲಿ ವರ್ಕೌಟ್ ಆಗಿದೆ. ಆಸ್ಟ್ರೇಲಿಯಾದಂತಹ ದೈತ್ಯ ತಂಡದ ಮುಂದೆ ಗೆಲುವು ಸಾಧಿಸಲೇಬೇಕು ಅಂತಂದ್ರೆ ತಂಡದ ಎಲ್ಲಾ ವಿಭಾಗಗಳಲ್ಲೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಭಾರತ ತಂಡ ಬ್ಯಾಟಿಂಗ್ ಹಾಗೆ ಫೀಲ್ಡಿಂಗ್ ಬಲಿಷ್ಠವಾಗಿ ಇಟ್ಕೊಂಡಿತ್ತು. ಆದ್ರೆ ಇಲ್ಲಿ ಚರ್ಚೆಗೆ ಬರೋದು ಒಂದು ವಿಷಯ, ಭಾರತದ ಬೌಲಿಂಗ್ ಲೈನ್ ಅಪ್ ಅನ್ನೋದು. ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ಕೇವಲ ಒಬ್ಬೇ ಒಬ್ಬ ವೇಗದ ಬೌಲರ್ ಜೊತೆಗೆ ಕಣಕ್ಕಿಳಿದಿತ್ತು, ಅದು Mohammed Shami ಮಾತ್ರ. ಉಳಿದ ಹಾಗೆ ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್ ಆಗಿದ್ರು. ಮಧ್ಯಮ ಕ್ರಮಾಂಕದಲ್ಲಿ ಇವರು ಬೌಲಿಂಗ್ ಮಾಡ್ತಾರೆ. ಇನ್ನು ಕುಲ್ದೀಪ್ ಯಾದವ್, ರವೀಂದ್ರ ಜಡೇಜಾ ಹಾಗೆ Varun Chakravarthy ಸ್ಪಿನ್ನರ್. ತೊಂಬತ್ತೇಳು ವರ್ಷಗಳಲ್ಲಿ ಇದೇ ಫಸ್ಟ್ ಟೈಮ್ ಈ ತರದ ಒಂದು ಪ್ರಯೋಗ ಅಂತ ಹೇಳ್ಬೋದು. ಯಾಕೆಂದ್ರೆ ಭಾರತ ಇಲ್ಲಿ ಒಬ್ಬನೇ ವೇಗಿಯೊಂದಿಗೆ ಐಸಿಸಿ ಟೂರ್ನಿಯ ನಾಕೌಟ್ ಪಂದ್ಯದಲ್ಲಿ ಕಣಕ್ಕಿಳಿದಿದ್ದು. ತೊಂಬತ್ತೇಳು ವರ್ಷದ ಭಾರತದ ಕ್ರಿಕೆಟ್ ಇತಿಹಾಸದಲ್ಲೇ ಇದೇ ಫಸ್ಟ್ ಟೈಮ್ ಇದು. ತೊಂಬತ್ತೇಳು ವರ್ಷಗಳ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಐಸಿಸಿ ಈವೆಂಟ್ನ ಸೆಮಿಫೈನಲ್ ಅಥವಾ ಫೈನಲ್ನಲ್ಲಿ ಭಾರತ ಇಂತಹ ಸಂಯೋಜನೆಯನ್ನ ಮೈದಾನಕ್ಕಿಳಿಸಿದ್ದು ಇದೇ ಮೊದಲು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿನೇ ತುಂಬಾ ಸ್ಪೆಷಲ್ ಆಗಿ ಐಸಿಸಿ ಏಕದಿನ ಸೆಮಿಫೈನಲ್ ಅಥವಾ ಫೈನಲ್ಗಳ ಬಗ್ಗೆ ಹೇಳೋದಾದ್ರೆ ಒಂದು ತಂಡ ಒಬ್ರಿಗಿಂತ ಹೆಚ್ಚು ವೇಗಿಗಳನ್ನ ಆಡಿಸದೇ ಇರೋದು ಇದು ನಾಲ್ಕನೇ ಎಕ್ಸಾಂಪಲ್. ಐಸಿಸಿ ಟೂರ್ನಿಯಲ್ಲಿ ನಾಕೌಟ್ ಹಂತದ ಪಂದ್ಯವೊಂದರಲ್ಲಿ ಏಕೈಕ ವೇಗಿಗಳೊಂದಿಗೆ ಕಣಕ್ಕಿಳಿದ ಮೊದಲ ತಂಡ ಅಂತಂದ್ರೆ ಅದು ದಕ್ಷಿಣ ಆಫ್ರಿಕಾ. ಢಾಕಾದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ದಕ್ಷಿಣ ಆಫ್ರಿಕಾ ಏಕೈಕ ವೇಗಿಯೊಂದಿಗೆ ಕಣಕ್ಕಿಳಿದಿತ್ತು. ಆಶ್ಚರ್ಯ ಅಂತಂದ್ರೆ ಅಂದಿನ ಪಂದ್ಯವನ್ನ ನಾಲ್ಕು ವಿಕೆಟ್ ಅಂತರದಲ್ಲಿ ಗೆದ್ದಿತ್ತು. ಇನ್ನು ಇದೇ ಪ್ರಯೋಗವನ್ನ ಎರಡ್ ಸಾವಿರದ ಇಸ್ವಿಯಲ್ಲಿ ನಡೆದಂತಹ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಪಾಕಿಸ್ತಾನ ಪ್ರಯೋಗ ಮಾಡಿತು. ಆದ್ರೆ ಅಂದಿನ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅದು ಪಾಕಿಸ್ತಾನಕ್ಕೆ ತಿರುಗುಬಾಣವಾಗಿ ನಾಲ್ಕು ವಿಕೆಟ್ ಅಂತರದಲ್ಲಿ ಪಾಕಿಸ್ತಾನ ಸೋತ್ಬಿಡ್ತು. ನಂತರ ಶ್ರೀಲಂಕಾ ತಂಡ ಎರಡ್ ಸಾವಿರದ ಹನ್ನೊಂದರ ಐಸಿಸಿ ಏಕದಿನ ಕ್ರಿಕೆಟ್ ವಿಶ್ವಕಪ್ ಟೂರ್ನಿಯ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ, ಅದು ಸೆಮಿಫೈನಲ್ ಪಂದ್ಯದಲ್ಲಿ ಇದೇ ಪ್ಲಾನ್ ಅನ್ನ ಮಾಡಿತು. ಈ ಪಂದ್ಯದಲ್ಲಿ ಲಂಕಾ ಪಡೆ ತನ್ನ ಏಕೈಕ ವೇಗಿ ಲಸಿತ್ ಮಾಲಿಂಗ ಅವರೊಂದಿಗೆ ಕಣಕ್ಕಿಳಿದು ಪಂದ್ಯವನ್ನ ಗೆದ್ದು ಫೈನಲ್ಗೆ ಏರ್ತು. ಈಗ ಭಾರತ ತಂಡ ಎರಡ್ ಸಾವಿರದ ಇಪ್ಪತ್ತೈದರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯ ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ ಪಂದ್ಯದಲ್ಲಿ ಇದೇ ಸೂತ್ರ ಹಾಗೆ ಗೇಮ್ ಪ್ಲಾನ್ ಬಳಸ್ಕೊಂಡು ದಾಖಲೆಯನ್ನ ಬರೆದಿದೆ. ಬಳಸಿದ್ದು ಮಾತ್ರ ಅಲ್ಲ, ಅದನ್ನ ತುಂಬಾ ಎಫೆಕ್ಟಿವ್ ಆಗಿ ಬಳಸ್ಕೊಂಡು ಪಂದ್ಯವನ್ನ ಗೆದ್ದು ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿರೋದು. ಸೊ ಈ ಮೂಲಕ ಈ ಸಂಯೋಜನೆಯನ್ನ ಭಾರತ ತಂಡ ತೊಂಬತ್ತೇಳು ವರ್ಷಗಳ ಕ್ರಿಕೆಟ್ ಇತಿಹಾಸದಲ್ಲಿ ಇದೇ ಫಸ್ಟ್ ಟೈಮ್ ಬಳಸ್ಕೊಂಡಿರೋದು. ಇನ್ನು ರೋಹಿತ್ ಶರ್ಮಾ ಅವರ ಈ ಸಂಯೋಜನೆ ಭಾರತ ತಂಡಕ್ಕೆ ಹೊಸದೇನೂ ಅಲ್ಲ. ಇದೇ ತಂಡ ಈ ಹಿಂದಿನ ಪಂದ್ಯದಲ್ಲೂ ಕೂಡ ಕಣಕ್ಕಿಳಿದಿತ್ತು. ಭಾರತ ಕೊನೆಯ ಎರಡೂ ಪಂದ್ಯಗಳಲ್ಲಿ ನಾಲ್ವರು ಸ್ಪಿನ್ನರ್ಗಳ ಜೊತೆಗೆ ಕಣಕ್ಕಿಳಿದು ಸಕ್ಸಸ್ ಆಗಿತ್ತು. ಹಾಗೆ ಟೂರ್ನಿಯುದ್ದಕ್ಕೂ ಟಾಸ್ ಸೋತ್ರು ಆಡಿದ ಎಲ್ಲಾ ಪಂದ್ಯಗಳಲ್ಲೂ ಕೂಡ ಗೆದ್ಕೊಂಡು ಬಂದಿದೆ. ಟೂರ್ನಿಯುದ್ದಕ್ಕೂ ಒಂದೇ ಮೈದಾನದಲ್ಲಿ ಆಡ್ತಾ ಇರೋ ಭಾರತಕ್ಕೆ Dubai Pitch ತುಂಬಾನೇ ಹೆಲ್ಪ್ಫುಲ್ ಕೂಡ ಆಗತ್ತೆ. ಸೊ ಎದುರಾಳಿ ತಂಡ ಯಾವುದೇ ಇದ್ರೂ ಕೂಡ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಕೂಡ ಈಗ ಭಾರತಕ್ಕೆ ಬಂದಿದೆ. ಹೀಗಾಗಿ ಮಹತ್ವದ ಫೈನಲ್ ಪಂದ್ಯಕ್ಕೆ ಟೀಂ ಇಂಡಿಯಾ ಬಲಿಷ್ಠ ಆಡೋ ಬಳಗವನ್ನೇ ಕಣಕ್ಕಿಳಿಸೋ ಯೋಚನೆಯನ್ನ ಮಾಡಿದೆ. ಎಂದಿನ ಹಾಗೆ ರೋಹಿತ್ ಶರ್ಮಾ ಹಾಗೆ ಶುಭ್ಮನ್ ಗಿಲ್ ಓಪನರ್ಸ್ ಆಗಿರ್ತಾರೆ. ಇನ್ನು ಇನ್ಫಾರ್ಮ್ ಬ್ಯಾಟರ್ Virat Kohli ಮೂರನೇ ಕ್ರಮಾಂಕದಲ್ಲಿ ಆಡ್ತಾರೆ. ಭರವಸೆಯ ಬ್ಯಾಟರ್ ಆಗಿರೋ ಶ್ರೇಯಸ್ ಅಯ್ಯರ್ ನಾಲ್ಕನೇ ಕ್ರಮಾಂಕದಲ್ಲಿ ಆಡ್ತಾರೆ. ಇನ್ನು ಟೂರ್ನಿಯಲ್ಲಿ ಅಕ್ಷರ್ ಪಟೇಲ್ ಅವರ ಕ್ರಮಾಂಕ ಒಂದ್ ಸ್ವಲ್ಪ ಚೇಂಜ್ ಆಗ್ಬೋದು. ಸೊ ಇದೇ ತಂತ್ರವನ್ನ ಫೈನಲ್ ನಲ್ಲೂ ಕೂಡ ಫಾಲೋ ಮಾಡೋದು ತುಂಬಾನೇ ಕನ್ಫರ್ಮ್ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಕೆಳ ಕ್ರಮಾಂಕದಲ್ಲಿ ಬದಲಾವಣೆ ಮಾಡಲಾಗಿದೆ ಅಂತಾನೆ ಒಂದಷ್ಟು ಅಂದಾಜಿದೆ. ಅಂದ್ರೆ ಅಕ್ಷರ್ ಐದನೇ ಕ್ರಮಾಂಕದಲ್ಲಿ ಬರ್ತಾರೆ. ಆಸೀಸ್ ವಿರುದ್ಧ ಪಂದ್ಯ ಫಿನಿಶ್ ಮಾಡಿದ್ದ ಕನ್ನಡಿಗ K L Rahul wicket keeper ಆಗಿ ಕಂಟಿನ್ಯೂ ಆಗೋ ಚಾನ್ಸಸ್ ಇದೆ. ಆರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಇಲ್ಲಿ ಫೈನಲ್ ಪಂದ್ಯಕ್ಕೆ ಬಿಸಿಸಿಐ ರಿಷಬ್ ಪಂತ್ ಅವರನ್ನ ಕಣಕ್ಕಿಳಿಸೋ ಸಾಧ್ಯತೆ ಇದೆ ಅನ್ನೋ ಮಾತು ಕೂಡ ಇದೆ. ಯಾಕಂದ್ರೆ ಸೆಮಿಫೈನಲ್ ನಲ್ಲಿ ಕೆ ಎಲ್ ರಾಹುಲ್ ಮೂವತ್ತಾರು ಎಸೆತಗಳಲ್ಲಿ ನಲವತ್ತೆರಡು ರನ್ ಗಳಿಸಿ ಭಾರತದ ಗೆಲುವಿನ ರೂವಾರಿ ಕೂಡ ಅನ್ನಿಸ್ಕೊಂಡಿದ್ರು.
ಅವರ ವಿಕೆಟ್ ಕೀಪಿಂಗ್ ಒಳ್ಳೆಯ ಪ್ರದರ್ಶನ ಕೊಟ್ಟಿಲ್ಲ ಅನ್ನೋ ಆರೋಪ ಇದೆ. ಹಾಗಾಗಿ ಭಾರತ ತಂಡ ಫೈನಲ್ಗೆ ರಿಷಬ್ ಪಂತ್ ಅವರನ್ನ ಕರೆತರಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಉತ್ತಮ ವಿಕೆಟ್ ಕೀಪರ್ಸ್ ಅನ್ನ ಸೇರಿಸ್ಕೊಳ್ಳೋದಕ್ಕೂ ಮಾತ್ರ ಅಲ್ಲ, ಟಾಪ್ ಸಿಕ್ಸ್ ನಲ್ಲಿ ಮತ್ತೊಬ್ಬ ಎಡಗೈ ಬೌಲರ್ ಅನ್ನ ಸೇರಿಸ್ಕೊಳ್ಬಹುದು. ಇನ್ನು ಇದೇ ಸಂದರ್ಭದಲ್ಲಿ ಇನ್ನು ಹಾರ್ದಿಕ್ ಪಾಂಡ್ಯ ಹಾಗೆ ರವೀಂದ್ರ ಜಡೇಜಾ ನಂತರದ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಬರ್ತಾರೆ. ಆದ್ರೆ ಕೆಳ ಕ್ರಮಾಂಕದ ಬ್ಯಾಟಿಂಗ್ ನಲ್ಲಿ ಬದಲಾವಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಪರಿಸ್ಥಿತಿಗೆ ಅನುಗುಣವಾಗಿ ಮೂವರು ಯಾವುದೇ ಕ್ರಮಾಂಕದಲ್ಲೂ ಕೂಡ ಬ್ಯಾಟಿಂಗ್ ಬರಬಹುದು. ಇನ್ನು ಬೌಲಿಂಗ್ ಲೈನಪ್ ಅಂತ ಬಂದಾಗ ಸೆಮಿಫೈನಲ್ ನಲ್ಲಿ ಪಿಚ್ ಬ್ಯಾಟಿಂಗ್ಗೆ ಉತ್ತಮವಾಗಿ ಕಾಣ್ತಾ ಇದ್ದ ಕಾರಣದಿಂದ ಭಾರತ ತಂಡ ನಾಲ್ವರ ಬದಲಿಗೆ ಮೂವರು ಸ್ಪಿನ್ನರ್ಗಳು ಹಾಗೆ ಇಬ್ಬರು ವೇಗಿಗಳ ಜೊತೆ ಆಡಬಹುದು. ಇದು ಸಾಧ್ಯ ಆದ್ರೆ ಹಾಗಂತ ವರುಣ್ ಚಕ್ರವರ್ತಿಯನ್ನ ಆಡೋ ಬಳಗದಿಂದ ಹೊರಗಿಡೋ ಸಾಧ್ಯತೆ ಅಂತೂ ಇಲ್ಲ. ಯಾಕಂದ್ರೆ ಕೇವಲ ಎರಡು ಪಂದ್ಯಗಳಲ್ಲೇ ಆಡಿರೋ ಚಕ್ರವರ್ತಿ ಅವರು ಪ್ರಚಂಡ ಪ್ರದರ್ಶನವನ್ನ ಕೊಟ್ಟಿದ್ದಾರೆ. ಸೊ ಒಳ್ಳೆ ಫಾರ್ಮ್ ನಲ್ಲಿ ಇಲ್ಲದ ಕುಲ್ದೀಪ್ ಯಾದವ್ಗೆ ಒಂದ್ ಸ್ವಲ್ಪ ರೆಸ್ಟ್ ಕೊಡೋ ಚಾನ್ಸಸ್ ಕೂಡ ಇದೆ. ಹೀಗಾಗಿ ಹರ್ಷಿತ್ ರಾಣಾ ಅವರನ್ನ ಮತ್ತೆ ಕರೆತರಬಹುದು. ಒಂದ್ ವೇಳೆ ರಾಣಾ ತಂಡ ಸೇರ್ಕೊಂಡ್ರೆ ವೇಗದ ಬೌಲಿಂಗ್ ವಿಭಾಗದಲ್ಲಿ Mohammed Shami ಹಾಗೆ ಹಾರ್ದಿಕ್ ಪಾಂಡ್ಯ ಅವರ ಜೊತೆ ತಂಡ ಸೇರ್ಕೊಳ್ತಾರೆ. ಇನ್ನು ಸ್ಪಿನ್ ಬೌಲರ್ Varun Chakravarthy ಜೊತೆಗೆ ಸ್ಪಿನ್ ಆಲ್ರೌಂಡರ್ಗಳಾದ ಅಕ್ಷರ್ ಪಟೇಲ್ ಹಾಗೆ ರವೀಂದ್ರ ಜಡೇಜಾ ಈ ಮೂವರು ಸ್ಪಿನ್ನರ್ಗಳಾಗಿ ಕಣಕ್ಕಿಳಿಬಹುದು. ಇನ್ನು ಈ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯಕ್ಕೆ ಭಾರತ ಈಗಾಗಲೇ ಸಂಭಾವ್ಯ ಆಡೋ ಬಳಗ ಅಂತ ಹೇಳೋದಾದ್ರೆ, ಯಾರ್ಯಾರ ಟೀಮಲ್ಲಿ ಇದ್ದಾರೆ ಅಂತ ಹೇಳೋದಾದ್ರೆ Rohit Sharma, Virat Kohli, Shreyas Iyer, K L Rahul, Hardik Pandya, Axar Patel, Ravindra Jadeja, Harshit Rana, Mohammed Shami ಹಾಗೆ Varun Chakravarthy. ಸೊ ಈ ಬಳಗದೊಂದಿಗೆ ಟೀಮ್ ಇಂಡಿಯಾ ಕಣಕ್ಕಿಳಿಯೋ ಚಾನ್ಸಸ್ ಇದೆ. ಸೊ Rohith sharma ನಾಯಕತ್ವದ ಈ ಟೀಮ್ ಇಂಡಿಯಾ ಸತತ ಎರಡನೇ ಐಸಿಸಿ ಟ್ರೋಫಿ ಮೇಲೆ ಕಣ್ಣಿಟ್ಟಿದೆ. ಟೀಮ್ ಇಂಡಿಯಾಗೆ ನ್ಯೂಜಿಲೆಂಡ್ ತಂಡವನ್ನ ಸೋಲ್ಸೋದು ಅಷ್ಟೊಂದು ಈಸಿ ಕೆಲಸ ಅಂತೂ ಅಲ್ಲ ಅಂತ ಹೇಳ್ಬೋದು. ನ್ಯೂಜಿಲೆಂಡ್ ತಂಡದಲ್ಲಿ ಭಾರತೀಯ ಮೂಲದ ಆಟಗಾರನೊಬ್ಬ ಇದ್ದಾನೆ. ಫೈನಲ್ನಲ್ಲಿ ಆತ ಟೀಮ್ ಇಂಡಿಯಾಗೆ ದೊಡ್ಡ ಆಘಾತ ಒಡ್ಡಬಹುದು ಅಂತಾನೂ ಹೇಳಲಾಗ್ತಿದೆ. ಈ ಆಟಗಾರ ಪ್ರಸ್ತುತ ಅತ್ಯುತ್ತಮ ಫಾರ್ಮ್ನಲ್ಲಿದ್ದು ಕಳೆದ ಮ್ಯಾಚ್ನಲ್ಲಿ ಗೆಲುವಿನ ಶತಕ ಕೂಡ ಬಾರಿಸಿದ್ದಾನೆ. ಕನ್ನಡಿಗನೇ ಒಂದ್ ರೀತಿ ಟೀಮ್ ಇಂಡಿಯಾಗೆ ಕಂಟಕ ಆಗಬಹುದಾ ಅಂತಾನು ಹೇಳಲಾಗ್ತಿದೆ. ಯಾಕಂದ್ರೆ ಫೈನಲ್ ಪಂದ್ಯದಲ್ಲಿ ಟೀಮ್ ಇಂಡಿಯಾಗೆ ಅತಿ ದೊಡ್ಡ ಬೆದರಿಕೆ ಒಡ್ಡುವಂತಹ ಆಟಗಾರ ಅಂತಂದ್ರೆ ಅದು ನ್ಯೂಜಿಲೆಂಡ್ನ ಯುವ ಆಟಗಾರ Rachin Ravindra. Rachin Ravindra ಮೂಲತಃ ಭಾರತೀಯ, ಅದರಲ್ಲೂ ನಮ್ಮ ಬೆಂಗಳೂರಿನ ಹುಡುಗ. ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಉತ್ತಮ ಫಾರ್ಮ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಎರಡರಲ್ಲೂ ಕೂಡ ತಮ್ಮ ತಂಡಕ್ಕೆ ಅಮೋಘ ಕೊಡುಗೆ ಕೊಡ್ತಾ ಇದ್ದಾರೆ. ಇದು ಟೀಮ್ ಇಂಡಿಯಾಗೆ ಒಂದು ರೀತಿ ಒಂಚೂರು ಪ್ರೆಷರ್ ಜಾಸ್ತಿ ಮಾಡ್ಬೋದು. ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ Rachin Ravindra ಇಲ್ಲಿ ತನಕ ಮೂರು ಪಂದ್ಯಗಳನ್ನ ಆಡಿದ್ದು ಎಪ್ಪತ್ತೈದು ಪಾಯಿಂಟ್ ಮೂರು ಮೂರರ ಸರಾಸರಿಯಲ್ಲಿ ಇನ್ನೂರ ಇಪ್ಪತ್ತಾರು ರನ್ ಗಳಿಸಿದ್ದಾರೆ. ಇದರಲ್ಲಿ ಎರಡು ಶತಕ ಕೂಡ ಸೇರ್ಕೊಂಡಿದೆ. ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಪಂದ್ಯದಲ್ಲೇ ರಚಿನ್ ಬಾಂಗ್ಲಾದೇಶ ವಿರುದ್ಧ ಶತಕ ಸಿಡಿಸಿದ್ರು. ನಂತರ ದಕ್ಷಿಣ ಆಫ್ರಿಕಾ ವಿರುದ್ಧ ಸೆಮಿಫೈನಲ್ ಪಂದ್ಯದಲ್ಲೂ ಕೂಡ ಶತಕ ಸಿಡಿಸಿದ್ರು. ಇದಲ್ಲದೆ ಬೌಲಿಂಗ್ ನಲ್ಲೂ ಕೂಡ ಎರಡು ವಿಕೆಟ್ ಪಡೆದುಕೊಂಡಿದ್ದಾರೆ. ಹೀಗಾಗಿ ಇವರಿಂದ ಒಂದಷ್ಟು ಪ್ರೆಷರ್ ಇದೆ ಟೀಮ್ ಇಂಡಿಯಾಗೆ ಅಂತ ಹೇಳ್ಬೋದು. ಇನ್ನು ಕಿಂಗ್ ಕೊಹ್ಲಿ ಬಗ್ಗೆ ಮಾತನಾಡೋದಾದ್ರೆ, ಯಾವುದೇ ಕ್ರಿಕೆಟ್ ಪಂದ್ಯ ಆಗ್ಲಿ ಅಲ್ಲಿ ಒಂದಲ್ಲ ಎರಡಲ್ಲ ಅನೇಕ ದಾಖಲೆಗಳನ್ನ Virat Kohli ಮಾಡ್ತಾನೆ ಇರ್ತಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಒಳ್ಳೆ ಫಾರ್ಮ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ Virat Kohli. ನಾಲ್ಕು ಪಂದ್ಯಗಳಲ್ಲಿ ಇನ್ನೂರ ಹದಿನೇಳು ರನ್ ಗಳಿಸಿದ್ದಾರೆ. ಇದರಲ್ಲಿ ಒಂದು ಸೆಂಚುರಿ ಕೂಡ ಇದೆ, ಒಂದು ಹಾಫ್ ಸೆಂಚುರಿ ಕೂಡ ಇದೆ. ಸೊ ಫೈನಲ್ ಪಂದ್ಯದಲ್ಲಿ ನಲವತ್ತಾರು ರನ್ ಗಳಿಸ್ಬಿಟ್ರೆ ಸಾಕು, ವೆಸ್ಟ್ ಇಂಡೀಸ್ ನ ದೈತ್ಯ ಕ್ರಿಸ್ ಗೇಲ್ ದಾಖಲೆಯನ್ನ ಉಡೀಸ್ ಮಾಡ್ತಾರೆ Virat Kohli. ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಗಳಲ್ಲಿ ಕ್ರಿಸ್ ಗೇಲ್ ಅತಿ ಹೆಚ್ಚು ರನ್ ಗಳಿಸಿ ಮೊದಲ ಸ್ಥಾನದಲ್ಲಿದ್ದಾರೆ. ಹದಿನೇಳು ಮ್ಯಾಚ್ ಆಡಿರೋ ಕ್ರಿಸ್ ಗೇಲ್ ಏಳ್ನೂರ ತೊಂಬತ್ತೊಂದು ರನ್ ಗಳಿಸಿದ್ದು ಐವತ್ತೆರಡು ರನ್ ಸರಾಸರಿ ಹೊಂದಿದ್ದಾರೆ. ಅದರಂತೆ ಕೊಹ್ಲಿ ಕೂಡ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಹದಿನಾರು ಇನ್ನಿಂಗ್ಸ್ ನಲ್ಲಿ ಬ್ಯಾಟ್ ಬೀಸಿ ಏಳ್ನೂರ ನಲವತ್ತಾರು ರನ್ ಗಳಿಸಿದ್ದಾರೆ. ಹೀಗಾಗಿ ಕಿಂಗ್ ಕೊಹ್ಲಿ ಫೈನಲ್ ನಲ್ಲಿ ನಲವತ್ತಾರು ರನ್ ಗಳಿಸ್ಬಿಟ್ರೆ ಗೇಲ್ ಅವರ ಏಳ್ನೂರ ತೊಂಬತ್ತೊಂದು ರನ್ಗಿಂತ ಹೆಚ್ಚು ರನ್ ಗಳಿಸಿ ಅಗ್ರಸ್ಥಾನಕ್ಕೆ ಹೋಗ್ತಾರೆ. Virat Kohli ಈ ಸಲದ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಪಾಕಿಸ್ತಾನದ ವಿರುದ್ಧ ಕೂಡ ಏಕಾಂಗಿಯಾಗಿ ಹೋರಾಟ ಮಾಡಿ ಪಂದ್ಯವನ್ನ ಗೆಲ್ಲಿಸ್ಕೊಟ್ಟಿದ್ರು. ಇದಾದ್ಮೇಲೆ ಸೆಮಿಫೈನಲ್ ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಎಂಬತ್ನಾಲ್ಕು ರನ್ ಗಳಿಸಿ ತಂಡಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ರು. ಫೈನಲ್ ನಲ್ಲಿ ಕಿವೀಸ್ ಜೊತೆ ಕಿಂಗ್ ಕೊಹ್ಲಿ ಆರ್ಭಟಿಸಿದ್ರೆ ದಾಖಲೆಯ ಜೊತೆಗೆ ಟ್ರೋಫಿ ಕೂಡ ಭಾರತಕ್ಕೆ ಒಲಿದು ಬರುತ್ತೆ. ಹಾಗಾಗ್ಲಿ ಅಂತಾನೆ ಕ್ರಿಕೆಟ್ ಪ್ರೇಮಿಗಳು ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಎರಡು ಸಲ ನ್ಯೂಜಿಲೆಂಡ್ ವಿರುದ್ಧ ಸೋತಿದ್ದಂತ ಟೀಮ್ ಇಂಡಿಯಾ ಈ ಸಲ ಆ ಸೇಡನ್ನ ತೀರಿಸ್ಕೊಳ್ಳುತ್ತಾ, ಕಿವೀಸ್ ಮಣಿಸುತ್ತಾ ಕಾದು ನೋಡೋಣ. ನಮ್ ಕಡೆಯಿಂದ ಅಂತೂ ಟೀಮ್ ಇಂಡಿಯಾಗೆ ಆಲ್ the best.